ಗಾಂಧಿನಗರದಲ್ಲಿ ಒಂದು ಒಳ್ಳೆ ಸಿನಿಮಾ fire fly ಅನ್ನೋದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗ್ತಾ ಇದೆ. ಸರ್, ನಿಮ್ಮ ಪಾತ್ರ ಇದರಲ್ಲಿ ಹೇಗಿರುತ್ತೆ? ನಮ್ಮ ಇಂಡಸ್ಟ್ರಿ ಅಂತ ಬಂದಾಗ ಇಬ್ಬರು ಕೂಡ ಇಂಡಸ್ಟ್ರಿಗೆ ದೊಡ್ಡ ಕೊಡುಗೆಗಳನ್ನ ಕೊಟ್ಟಂತ ಅದ್ಭುತ ಕಲಾವಿದ್ರು ನೀವು. ಸೊ ಸರ್, fire fly ಅಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ಇದ್ರ ಬಗ್ಗೆ ಮಾತಾಡೋದಾದ್ರೆ?
ನಾನದೊಂದು ಸಣ್ಣ ಪಾತ್ರ, ಇಂಟರ್ವಲ್ ಆದಮೇಲೆ ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ.
ಯಾಕೆಂದರೆ ಇಡೀ ಸಿನಿಮಾ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ.
ಹಾ ಹಾ
ಸೊ ನಮ್ಮ ಪಾತ್ರಗಳ ಚಿತ್ರೀಕರಣದಲ್ಲಿ ಮಾತ್ರ ಏನೇನು ನಡೀತು ಅಂತ ಅನ್ನೋದು ಮಾತ್ರ ಗೊತ್ತಿರುತ್ತೆ.
ಹಾ ಓಕೆ.
ಸೊ ಹಾಗಾಗಿ ಈ ಚಿತ್ರದ ಒಂದು ಫೈರ್ ಹೇಗಿದೆ ಅಂತಂದರೆ, ಅದು ಈಗ ಫ್ಲೈ ಆಗ್ತಾಯಿದೆ.
ಹಾ ಓಕೆ.
<laughs> ಅದು ಈ ಒಂದು ಏನೋ ಒಂಥರ ಪಲ್ಸ್, ನಮ್ಮ ಪಲ್ಸು ನಾಡಿ ಮಿಡಿತ ಅನ್ನಿಸ್ತಾ ಇದೆ.
ಹಾ ಹ್ಮ್ ಹ್ಮ್
ಇದು ಭಾಳ ಒಳ್ಳೆಯ ಚಿತ್ರವಾಗ್ಬೋದು ಅಂತ ಅಂದ್ಬಿಟ್ಟು, ಜನಕ್ಕೆ ಒಳ್ಳೆ ಮನರಂಜನೆ ಕೊಡ್ಬೋದು ಅಂತ ಅಂದ್ಬಿಟ್ಟು, ಹೊಸ ಥರದ್ದು ಹೊಸ ತಲೆಮಾರಿನ ಹುಡುಗರು ಸೇರಿಕೊಂಡು ಮಾಡಿರುವಂಥ ಒಂದು ಪ್ರಾಮಾಣಿಕವಾದಂಥ ಶ್ರದ್ಧಾಯುತವಾದಂಥ ಚಿತ್ರ.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಆ ಶೂಟಿಂಗ್ ಸೆಟ್ಟಲ್ಲಿ ನಾನು ನೋಡ್ತಾ ಇದ್ದೆ ಇಡೀ ತಂಡನ ಭಾಳ ನಮ್ರವಾಗಿ ಕಲಾವಿದ್ರ ಜೊತೆ ಅವರು ಸಹಕರಿಸೋದು, ಸಂಪರ್ಕಿಸೋದು, ಆ ವಿವರಣೆ ಕೊಡೋವಂಥದ್ದು ಭಾಳ ಪ್ರೀತಿಯಿಂದ ನಮ್ಮ ಹತ್ರ ಕೆಲಸ ತಗೋತಾಯಿದ್ರು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಸೂಪರ್.
ನಾನು ಖುಷಿಯಾಗೋದು, ಆರ್ಟಿಸ್ಟು ಯಾವುದೇ ಕಾರಣಕ್ಕೂ ಯಾವುದೇ ಕ್ಷಣದಲ್ಲೂ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಅವರು ಮಾಡ್ತಾಯಿದ್ರು.
ಹಾಂ ಓಕೆ.
ಅದು ನಮಗೆ ಭಾಳ ಗೊತ್ತಾಗ್ತಾಯಿತ್ತು.
ಸೂಪರ್.
ಆಮೇಲೆ ಕೂಲಾಗಿ ಸಿನಿಮಾ ಸ್ಟಾರ್ಟ್ ಆಗಿದ್ದು ಗೊತ್ತಾಗಿಲ್ಲ, ಮುಗ್ದಿದ್ದು ಗೊತ್ತಾಗಿಲ್ಲ ಅಂತಂದರೆ ಅಯ್ಯೋ ಇಷ್ಟು ಬೇಗ ಮುಗಿತೇನೋ ಅಂತ ಅನಿಸ್ತಿತ್ತು.
ಹಾಂ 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 ಓಕೆ. ಹಾಂ ಹ್ಮ್ ಹ್ಮ್ ಹ್ಮ್
ಅಂತಂದರೆ ಅವರು ವರ್ಕಿಂಗ್ ನೇಚರ್ ಆಫ್ ವರ್ಕ್ ಹೆಂಗಿತ್ತು ಅಂತಂದರೆ, they are very sincere, punctual, hard work.
ಹ್ಮ್ hmm hmm Okay.
ಅಷ್ಟು ಹುಡುಗರನ್ನು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಅದರಲ್ಲಿ ಕೆಲವರು ಥಿಯೇಟ್ರಿಂದ ಬಂದಂಥ ಹುಡುಗರು, ಕಿರಿಯ ತಂತ್ರಜ್ಞರು ಹಿರಿಯ ಕಲಾವಿದರನ್ನು ಇಟ್ಕೊಂಡು ಮಾಡಿದಂಥ ಅಪರೂಪದ ಚಿತ್ರ ಇದಾಗ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ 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 ಓಕೆ.
ಅದಾಗಲಿ ಅಂತ ಕೂಡ ನಮ್ಮ ಆಸೆ.
ಹಾಂ ಸೂಪರ್ ಸರ್. ಅದು ಇನ್ನೊಂದು ಖುಷಿ ಏನಪ್ಪಾ ಅಂದ್ರೆ ಶಿವಣ್ಣ ಅವರ ಮಗಳು ಪ್ರೊಡ್ಯೂಸರ್ ಈ ಸಿನಿಮಾಗೆ.
ಹೌದು, ಭಾಳ ಖುಷಿಯಾಗುತ್ತೆ
ಅದ್ರ ಬಗ್ಗೆ ಹೇಳಿ ಸರ್, ಅವ್ರ ಮೊದಲ ಸಿನಿಮಾ ಇದು, ಮೊದಲ.
ನೋಡಿ.
ಹ್ಮ್
ಶಿವಣ್ಣ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರ ಇಡೀ ಕುಟುಂಬ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ.
ಹ್ಮ್ ಹ್ಮ್ ಹೌದೌದು.
ಇಡೀ ಜೀವನವನ್ನು ಚಿತ್ರರಂಗಕ್ಕೆ ಅವರು ತ್ಯಾಗ ಮಾಡಿದ್ದಾರೆ.
ಹೌದು.
ಅದರಲ್ಲೂ ಶಿವಣ್ಣ ಅಂತೂ ಅವರು ಹೃದಯವಂತರು, ಸಂಸ್ಕಾರವಂತರು.
ಹ್ಮ್ ಹ್ಮ್
ಪ್ರತಿಯೊಬ್ಬ ಕಲಾವಿದನ ಜೊತೆ ನಡ್ಕೊಳ್ಳೋ ರೀತಿ ನಾವು ಯಾವುದೋ ಜನ್ಮದ ನಮ್ಮ ಸಹೋದರ ಇರಬೇಕು ಅಂತ ಅನ್ನಿಸ್ತದೆ.
ಹ್ಮ್ ಓಕೆ. ಖಂಡಿತ. ಹ್ಮ್ ಹ್ಮ್
He is down to earth, ಅದರಲ್ಲಿ ನೋ ಡೌಟ್.
ಹ್ಮ್
ಆಮೇಲೆ ಅವರು ಸಿನಿಮಾ ಮಾಡೋ ಚಿತ್ರೀಕರಣದಲ್ಲೂ ಕೂಡ ಏನಾದರೂ ಒಂದು ಕೆಲಸ ನಿಧಾನ ಆಗಿದ್ರೆ ಆ ಟೆಕ್ನಿಷಿಯನ್ ಜೊತೆ ಇವರು ಸೇರ್ಕೊಂಬಿಡೋರು.
ಹ್ಮ್ ಹ್ಮ್ ಹ್ಮ್
ನಾನು ಸುಮಾರು ಒಂದು 19 ಸಿನಿಮಾ shivarajkumar ಜೊತೆ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಮಗಳು ಕೂಡ ನಾನೊಬ್ಬ ನಿರ್ಮಾಪಕನಾಗಬೇಕು, ನಿರ್ಮಾಪಕಿ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಈ ಚಿತ್ರವನ್ನು ಒಳ್ಳೆಯ ತಂಡವನ್ನು ಕಟ್ಟಿ ಚಿತ್ರವನ್ನು ಕೊಡ್ತಾ ಇರೋದು ಭಾಳ ಖುಷಿಯಾಗುತ್ತೆ.
ಓಕೆ. ಹಾಂ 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 ಓಕೆ. ಹ್ಮ್ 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 ಹ್ಮ್
ಯಾಕೆಂದರೆ ಅವರು ನಮ್ಮನ್ನು ಸಂಪರ್ಕ ಮಾಡೋ ರೀತಿಯಲ್ಲಿ ಮತ್ತು ಚಿತ್ರೀಕರಣದ ವ್ಯವಸ್ಥೆಯಲ್ಲಿ ಅವ್ರು ನಡ್ಕೊಂಡಂಥ ರೀತಿ, ಅವರು ತೋರಿಸ್ತಾ ಇದ್ದಂಥ ಆಸಕ್ತಿ ಭಾಳ ನಿಜವಾಗ್ಲೂ ನಮಗೆ ನಿಜವಾಗ್ಲೂ ಅವರೇ ಅಷ್ಟು ಕೆಲಸ ಮಾಡ್ತಿರುವಾಗ ನಾವ್ಯಾಕೆ ಅದಕ್ಕೆ ತೊಡಗಿಸ್ಕೋಬಾರ್ದು ಅಂತ ಅನ್ನೋ ಒಂದು ಮನೋಭಾವನೆ ಬರ್ತದೆ.
ಹ್ಮ್ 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 ಹ್ಮ್. ಹೌದು. ಓಕೆ.
ಆ ಒಂದು ಮನೋಧರ್ಮದಿಂದ ಇವತ್ತಿನ ದಿನ ಶಿವರಾಜ್ ಕುಮಾರ್ ಅವರ ಪುತ್ರಿ ಪ್ರಥಮ ನಿರ್ಮಾಣವನ್ನು ಮಾಡ್ತಾಯಿದ್ದಾರೆ fire fly ಮಿಂಚುಳ.
ಹ್ಮ್. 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 Super sir, super.
ಈ ಚಿತ್ರದ ಮೂಲಕ ಅವರು ಕನ್ನಡ ಚಿತ್ರರಂಗಕ್ಕೆ ಇನ್ನೂ ವಿಸ್ತಾರವಾದಂಥ ಎಕ್ಸ್ಟೆಂಡೆಡ್ ಸರ್ವಿಸ್ ಏನಿದೆ, ಇಲ್ಲಿವರೆಗೂ ರಾಜ್ಕುಮಾರ್ ಕುಟುಂಬ ಕೊಟ್ಟಂಥ ಒಂದು ಕೊಡುಗೆ ಚಿತ್ರರಂಗಕ್ಕೆ, ಇನ್ನು ಮುಂದೆ ಕೊಡಬೇಕಾಗಿರುವಂಥ ಕೊಡುಗೆ ನಿವೇದಿತಾ ಶಿವರಾಜ್ಕುಮಾರ್ ಮೂಲಕ ಆಗತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಹ್ಮ್. ಹ್ಮ್. ಹಾಂ. ಹಾಂ. ಹ್ಮ್. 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 ಹ್ಮ್.
ಅದು ಈ ಚಿಗುರಿನಲ್ಲೇ ಗೊತ್ತಾಗ್ತಾ ಇದೆ.
ಹ್ಮ್.
ಭಾಳ ಅದ್ಭುತವಾದಂಥ ಆ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದರು.
ಹ್ಮ್.
ನಮ್ಗೆ ಖುಷಿಯಾಗುತ್ತೆ. ಒಂದು ಸಣ್ಣ ಚಿತ್ರ ಅಂತ ಅವ್ರು ಅಂದ್ಕೊಳ್ಬೋದು, ಇದು ದೊಡ್ಡ ಚಿತ್ರವಾಗಿ ಮೂಡಿಬರುತ್ತೆ.
ಹ್ಮ್. ಹ್ಮ್.
ಜೊತೆಗೆ ಅವರ ದೂರದೃಷ್ಟಿ ಏನಿದೆಯೋ ಗೊತ್ತಿಲ್ಲ ನಮಗೆ, ಏಕೆಂದರೆ ನಮಗೆ ಒಡನಾಟ ಇಲ್ಲ.
ಹ್ಮ್. ಹೌದು.
ಶಿವಣ್ಣನ ಒಡನಾಟ ಇತ್ತು ಅಂತಂದರೆ ಅದು ಒಂದು 19 ಸಿನಿಮಾ ಮಾಡಿದಾಗ ಚಿತ್ರೀಕರಣದ ಸಂದರ್ಭಗಳಲ್ಲಿ ಮಾತ್ರ ಆ ಒಡನಾಟ ಇತ್ತು.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಆಮೇಲೆ ನಾವು ಮೀಟ್ ಆಗೋದಕ್ಕೆ, ಭೇಟಿ ಆಗೋದಕ್ಕೆ, ಕೆಲಸ ಮಾಡೋದಕ್ಕೆ ನಮಗೆ ಇದು ಒಂದು ಅವಕಾಶ ಸಿಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇಲ್ಲೂ ಕೂಡ ಅಷ್ಟೇ, ಈ ಹುಡುಗಿ ನಿವೇದಿತಾ, ನಾನು ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸನ್ನು ಮಾಡಬೇಕು, ಇದರಿಂದ ಸಾಕಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡಬೇಕು ಅಂತ ಅಂದ್ಬಿಟ್ಟು ಬಂದಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅವರಿಗೆ ಶುಭವಾಗಲಿ.
Okay, super.